ನಮಸ್ಕಾರ ಗೆಳೆಯರೇ, ದಿನದಿಂದ ದಿನಕ್ಕೆ ನಮ್ಮ ಡಿ ಬಾಸ್ ಅವರ ಕ್ರೇಜ್ ಹೆಚ್ಚಾಗ್ತಾನೇ ಇದೆ. ಇವರ ಅಭಿಮಾನಿಗಳ ಸಂಖ್ಯೆ ಎಲ್ಲ ರಾಜ್ಯಗಳಲ್ಲಿ ಹೆಚ್ಚಾಗ್ತಾ ಇದೆ. ಎಲ್ಲರೂ ಕೂಡ ಡಿ ಬಾಸ್ಗೆ ಜೈ ಅಂತಿದ್ದಾರೆ. ಅರೆಸ್ಟ್ ಆದ ಕಾರಣಕ್ಕೆ ಡಿ ಬಾಸ್ ಅವರ ಕ್ರೇಜ್ ಕಡಿಮೆ ಆಗುತ್ತೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಅದು ಉಲ್ಟಾ ಆಗಿದೆ. ಇಪ್ಪತ್ತು ಲಕ್ಷ ಫಾಲೋವರ್ಸ್ ಇದ್ದ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಈಗ ಇಪ್ಪತ್ನಾಲ್ಕು ಲಕ್ಷ ಫಾಲೋವರ್ಸ್ ಆಗಿದ್ದಾರೆ. ಅವರ ಅಭಿಮಾನಿಗಳು ಎಂದಿಗೂ ಕೂಡ ಅವರನ್ನು ಬಿಟ್ಟುಕೊಡೋದಿಲ್ಲ, ಯಾವಾಗಲೂ ಅವರ ಪರ ನಿಂತಿರ್ತಾರೆ. ಇದು ಡಿ ಬಾಸ್ ಅಭಿಮಾನಿಗಳ ಪ್ರಾಮಾಣಿಕತೆಗೆ ಸಾಕ್ಷಿಯಾಗಿದೆ. ಡಿ ಬಾಸ್ಗೂ ಕೂಡ ಅವರ ಅಭಿಮಾನಿಗಳು ಅಂದರೆ ತುಂಬ ಇಷ್ಟ ಹಾಗೂ ಎದೆಯ ಮೇಲೆ ಟ್ಯಾಟೂ ಕೂಡ ಹಾಕಿಸಿಕೊಂಡಿದ್ದಾರೆ. ಅಭಿಮಾನಿಗಳಿಗೆ ಅವರು ಸೆಲೆಬ್ರಿಟೀಸ್ ಅಂತ ಕರೀತಾರೆ. ಇವತ್ತಿಗೂ ಕೂಡ ಇವರನ್ನು ಬೀಟ್ ಮಾಡುವ ಇನ್ನೊಬ್ಬ ನಟ ಇಲ್ಲ. ಇತ್ತೀಚೆಗೆ ತಮಿಳುನಾಡಲ್ಲಿ ರಜನಿಕಾಂತ್ ಅವರು ಒಂದು ಭಾಷಣ ಮಾಡ್ತಿರ್ತಾರೆ. ಆ ಸ್ಪೀಚಲ್ಲಿ ಡಿ ಬಾಸ್ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ರಾಜಕೀಯಕ್ಕೆ ಡಿ ಬಾಸ್ ಅವರು ಏನಾದರೂ ಬಂದ್ರೆ ವಿಜಯ್ ತಳಪತಿ ಅವರನ್ನು ಕೂಡ ಮೀರಿಸುವ ತಾಕತ್ತಿದೆ ಅಂತ ರಜನಿಕಾಂತ್ ಅವರು ಹೇಳಿದ್ರು. ಅಂತಹ ಫೇಮಸ್ ನಟ ರಜನಿಕಾಂತ್ ಅವರು ಡಿ ಬಾಸ್ ಬಗ್ಗೆ ಈ ರೀತಿ ಹೇಳಿದ್ರು ಅಂದ್ರೆ ಇದರಲ್ಲೇ ತಿಳ್ಕೋಬಹುದು ಡಿ ಬಾಸ್ ಅವರ ಗತ್ತು ಯಾವ ರೇಂಜಲ್ಲಿದೆ ಅಂತ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ಡಿ ಬಾಸ್ ಅಭಿಮಾನಿಯಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.